Hi everyone, welcome back to the new vlog. So ಇವತ್ತು ಶುಕ್ರವಾರದ ಶುಕ್ರವಾರ ಪೂಜೆ ಎಲ್ಲ ಮುಗೀತು ನಂದು. ಲಕ್ಷ್ಮೀ ಪೂಜೆ ಇರ್ತದ, ಎಲ್ಲ ಮುಗೀತು. ಮುಗಿದ್ಮೇಲೆ ಈಗೇನಂದ್ರೆ ಸ್ವಲ್ಪ ಪೇಂಟಿಂಗ್ ಮಾಡಬೇಕು ಅಂಥೇಳಿ ಬಂದೀನಿ ಒಳಗೆ ರೂಮ್ನಾಗ. ಇವತ್ತು ಮಕ್ಕಳ ರೂಮ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಯಾಕಂದ್ರೆ ಸನ್ಲೈಟ್ ಚಲೋ ಬರ್ಲಾಗತ್ತಿತ್ತು. ಭಾಳ ದಿವಸ ಆಗಿತ್ತು ಇಂಥ ಬೆಳಕ, ಇಂಥ ಒಂದು ಇದು ನೋಡಿ ಒಂಥರ ಪಾಸಿಟಿವ್ ವೈಬ್ ಅನ್ಸಕತ್ತದ ನನಗೂ, ಒಂಥರ ಖುಷಿ ಅನ್ಸಕತ್ತದ ಮನ್ಸಿಗೆ. ಯಾಕಂದ್ರೆ ದಿನ ಅದೇ ಮೋಡ ಮೋಡ ನೋಡಿ ಮಳೆ ಸಾಕಾಗ್ಬಿಟ್ಟಿತ್ತು. ಬೆಂಗಳೂರಿನಾಗಂತೂ ಸಿಕ್ಕಾಪಟ್ಟೆ ಬಂದದ ಈ ಸರ್ತಿ. ಸೊ ಇದೊಂಥರ ಚೇಂಜ್ ಅನ್ನಿಸ್ತು, ಒಂಥರ ಫ್ರೆಶ್ ಮಾರ್ನಿಂಗ್ ಅನ್ನಿಸ್ತು. ಸೊ ನಾ ಪೇಂಟಿಂಗ್ ಮಾಡ್ಲಕ್ಕೆ ಕುಂತಂದ್ರೆ ಭಾಳ ಟೈಮ್ ತೊಗೋತದ, ಆದ್ಮೇಲೆ ಅಡುಗೆ ಮಾಡೋಕ್ಕಾಗಲ್ಲ. ಅಡುಗೆನೂ ಹಂಗೆ ಇಟ್ಟು ಆಮೇಲೆ ಅಲ್ಲಿಗೆ ಹೋದ್ನಂದ್ರೆ ಒಂದು ಕಡೆ ಆಗ್ತದ. ಇವತ್ತಿನ ಪೂಜೆ ನೋಡ್ರಿ ಶುಕ್ರವಾರದು. ಕುಕ್ಕರ್ ಇಟ್ಟು ಹೋದ್ನಂದ್ರೆ ಈ ಕಡೆ ಅಡುಗೆನೂ ಆಗ್ತದ, ಆ ಕಡೆ ನನ್ನ ಕೆಲಸನೂ ಆಗ್ತದ ಅಂಥೇಳಿ ಕಿಚನಿಗೆ ಬಂದೀನಿ. ಮೊದಲು ಅಡುಗೆ ಮಾಡ್ಲಿಕ್ಕೆ ಇಡಮು. ಗೋಧಿ ಇದ್ದು ಸ್ವಲ್ಪ ಹುಗ್ಗಿ ಮಾಡಬೇಕು ಅಂತ ಅನ್ಕೊಂಡಿನಿ. ಸಮ್ಮು ಮತ್ತೆ ಏನ್ರೆ ಪಾಯಸ ಥರ ಮಾಡಮ್ಮ ಅಂದ್ಲು. ಸೊ ನಮ್ಮ ಮನೆಯವ್ರಿಗೂ ಇಷ್ಟ, ನಮ್ಮ ಮನೆಯವ್ರು ಬಂದ್ಮೇಲೆ ಮತ್ತೆ ಮಾಡ್ತೀನಿ. <laughs> ಆಮೇಲೆ ಇವತ್ತು ಮಕ್ಳಿಗೆ ಮಾಡ್ಕೊಡೋಣ ಅಂಥೇಳಿ ಮಾಡ್ಲಾಗತ್ತೀನಿ. ನೊರ್ಜ ಅಲಗತ್ತವ ಮನ್ಯಾಗ, ಇಷ್ಟು ಇರಿಟೇಟ್ ಆಗ್ಲಗತ್ತದ ನನಗಂತೂ. ನೊರ್ಜ ಆದ್ರೆ ಭಾಳ ಸಿಟ್ಟು ಬರ್ತದ. ಏನಿಟ್ರು ಎಲ್ಲದಕ್ಕೂ ಹತ್ತತಾವ ನೊರ್ಜ, ಡಬ್ಬಿಗಳಿಗೂ ಹತ್ಲಾಗತ್ತವ, ಡಬ್ಬಿಗಳ ಮೇಲೂ ಕೂಡ್ತಾವ. ಅದೊಂದು ತೊಳೆದಿಟ್ಟ ಡಬ್ಬಿ ಮೇಲೆ ಮತ್ತು ಇನ್ನೇನು ಮಾಡಲಿಲ್ಲ ಅಂತ ಗೊತ್ತಾಗಲಾಗತ್ತೆ ನನಗೂ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳ್ರಿ, ನೊರ್ಜಿಗೆ ಏನು ಮಾಡ್ಬೋದು ಅಂಥೇಳಿ, ಓಡಿಸ್ಬೋದು ಅಂಥೇಳಿ. ಸೊ ಚಲೋ, ಈಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ.
ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ, ನನ್ನ ಆಸೆ ಹಣ್ಣಾಗಿ ನನ್ನ ಬಾಳ ಕಣ್ಣಾದೆ.
ನಮ್ಮ ಕಡೆ ಗೋಧಿ ಹುಗ್ಗಿ ಅಂದ್ರೆ ಭಾಳ ಇಷ್ಟಪಟ್ಟು ಊಟ ಮಾಡ್ತೀವಲ್ಲ, ಅಕ್ಕಿ ಅಂತಾರ ಅದಕ್ಕೆ. ಅದು ಎಲ್ಲ ಕಡೆ ಸಿಗಲ್ಲ, ಹಾಗಾಗಿ ಮನೆಗೆ ಮಾಡ್ಕೋಬೋದು. ಗೋಧಿ ಇದ್ರೆ ಅವು ಸರಿಯಾಗಿ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಿಂಗೆ ಸಿಂಪಡಿಸಿ ಮಿಕ್ಸಿದಾಗ ಸ್ವಲ್ಪ ಹೌದಿಲ್ಲನ ಹಿಂಗೆ ಗರ್ರ ಅನಿಸಿ ತೆಗೆದ್ರ ಹಂಗೆ ಆಗ್ಬಿಡ್ತಾವು. ಒಳ್ಳಿದ್ದವರು ಒಳ್ಳೆ ಕುಟ್ಕೋತಾರ ಅಲ್ಲಿ ಊರ ಕಡೆ, ಬಟ್ ಇಲ್ಲಿ ಎಲ್ಲಿ ಒಳ್ಳೆ ಇರ್ತಾವು, ಸಿಟಿದಾಗೆಲ್ಲ ಇರಲ್ಲಲ್ಲ. ಹಂಗಂಥೇಳಿ ನಾವು ಮಿಕ್ಸಿದಾಗೆ ಮಾಡ್ಕೋಬೋದು.
ನಾನು ಪ್ರತಿ ಸಲ ಹಿಂಗೆ ಮಾಡ್ತೀನಿ. ಆ ಕಡೆ ಎಲ್ಲನೂ ಸಿಗಲ್ಲಲ್ಲ, ಹಾಗಾಗಿ ಏನು ಸಿಗ್ತದೋ ಹೆಂಗೆ ನಾವು ಮಾಡ್ಕೋಬೋದು ಮನ್ಯಾಗ ತಯಾರಿ, ಸೊ ಹಾಗೆ ಮಾಡ್ಕೋತೀನಿ ಹಂಗೆ. ಸೊ ಇದು ಜಲ್ದಿ ಬಾಯ್ಲ್ ಆಗ್ತದ, ಹಾಗೇನು ಭಾಳ ತನ ತೊಗೊಳಲ್ಲ. ನೆನೆ ಇಟ್ಟು ಮಾಡ್ತಾರಲ್ಲ, ನೆನೆ ಇಟ್ಟು ಮಾಡೋದ್ರಲ್ಲಿಂದ ಏನಾಗ್ತದ ಅಂದ್ರೆ ನಾಳೆ ಮಾಡೋದಂದ್ರೆ ಇವತ್ತಿನ ದಿನ ನೆನೆ ಇಡ್ತಾರ. ಸೊ ನೆನೆ ಇಟ್ಟಿದ್ದು ಭಾಳ ತನಕ ಕುದೀತದ. ನಾನು ಯಾವತ್ತೂ ನೆನೆ ಇಡಲ್ಲ, ಡೈರೆಕ್ಟಾಗಿ ಹಾಗೆ ಮಾಡ್ತೀನಿ, ಅವತ್ತಿಂದ ಅವತ್ತೇ ಮಾಡಿಬಿಡ್ತೀನಿ. ಸೊ ಜಲ್ದಿ ಆಗ್ಬಿಡ್ತದ. ಒಂದು 5-6 ಸಿಟಿ ವಿಸಿಲ್ ಆದ್ರೆ ಸಾಕು ಕುಕ್ಕರ್ನಾಗ. 5-6 ಸಿಟಿ ಹೊಡ್ಸ್ರೆ ತಾನೇ ಆಗ್ಬಿಡ್ತದ. ಸೊ ಮಾಡಿ ತೋರಿಸ್ತೀನಿ ನಿಮ್ಗೆ, ನೋಡ್ರಿ ಎಷ್ಟು ಚಲೋ ಆಗ್ತದ ಅಂತ ಹೇಳಿ. ಸೊ ಈ ಥರ ಆಗಿರ್ತದ ಮನೆಗೆ ಮಾಡ್ಕೊಂಡ್ರು. ಸ್ವಲ್ಪ ನೀರು ಸಿಂಪಡಿಸಿ ಮಿಕ್ಸಿಗೆ ಒಂದ್ಸಲ ಗರ ಅನ್ಸ್ಕೋಬೇಕಷ್ಟೇ, ಒಂದೆರಡು ಸಲ. ಸಣ್ಣ ಆಗತನ ಬಿಡಬಾರ್ದು ಅದಕ್ಕೆ.
Later.
ಈ ಥರ ಕುದ್ದೋದು ಇದು ಪೂರಾ ಚಂದ ನುಣ್ಣಗೆ ಕುದ್ದದ. ಈಗೇನಂದ್ರೆ ಒಂದು 5-6 ವಿಸಿಲ್ ಹೊಡ್ಸಿನಿ ಇದಕ್ಕೆ. ಕುದ್ದದ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಸ್ವಲ್ಪ ಹಾಲು ಅದೆಲ್ಲ ಹಾಕಿ ಮತ್ತೆ ಕುದಿಸ್ಬೇಕು ಸ್ವಲ್ಪ ಹೊತ್ತು. ಒಂದು ಗ್ಲಾಸಷ್ಟು ಗೋಧಿಗೆ ಒಂದು 2 ಅಚ್ಚು ಬೆಲ್ಲ ಹಾಕೀನಿ. ಸಣ್ಣ ಸಣ್ಣ ಅಚ್ಚು ಬೆಲ್ಲ ಬರ್ತಾವಲ್ಲ, ಇಂಥದ್ದು ಒಂದು ಎರಡು ಅಚ್ಚು ಹಾಕೀನಿ, ಇಂಥವು 2 ಅಚ್ಚು ಬೆಲ್ಲ. ಸೊ ಸಾಕು ಅನಿಸ್ತದ. ಆಮೇಲೆ ಏನೇ ಸ್ವೀಟ್ ಮಾಡಿದ್ರು ಒಂದು ಚುಟ್ಕಿ ಉಪ್ಪು ಹಾಕ್ಬೇಕು ಅದಕ್ಕೆ, ಅಂದ್ರೆ ಟೇಸ್ಟ್ ಸ್ವಲ್ಪ ಚಲೋ ಅನಿಸ್ತದ. ಒಂದು ಸ್ವಲ್ಪ ಕೊಬ್ಬರಿ ತುರಿದು ಹಾಕೀನಿ, ಒಣ ಕೊಬ್ಬರಿ. ಇದಕ್ಕೆ ಸ್ವಲ್ಪ ಗಸಗಸೆ ಇದ್ರೆ ಸ್ವಲ್ಪ ಗಸಗಸೆ ಕುಟ್ಟು ಹಾಕ್ಬೋದು. ಆಮೇಲೆ ಏಲಕ್ಕಿ ಹಾಕಬೇಕು ಸ್ವಲ್ಪ ಹಾಕೋರು, ಸ್ವಲ್ಪ ಸೋಪ್ ಹಾಕ್ತಾರೆ, ಸೋಪ್ ಇಷ್ಟ ಆಗೋರು. ಕೊಬ್ಬರಿ ತುರಿ ಹಾಕಿನಲ್ಲ, ಸ್ವಲ್ಪ ಕೊಬ್ಬರಿ ತುರಿ ಒಂದಿಷ್ಟಿಷ್ಟು ಹಾಕ್ಬೇಕು ಸಾಕು. ಒಂದು 6-7 ಏಲಕ್ಕಿ ಅವ ಇವು, ಕುಟ್ಟಿ ಅದಕ್ಕೆ ಹಾಕಬೇಕು. ಆಮೇಲೆ ತುಪ್ಪದಾಗ ಸ್ವಲ್ಪ ಹುರಿದಿವು ಡ್ರೈ ಫ್ರೂಟ್ಸ್ ಹಾಕಬೇಕು. ಕಿಶ್ಮಿಶ್ ಹಾಕೋರು ಹಾಕ್ತಾರೆ, ನಾ ಹಾಕಲ್ಲ ಕಿಶ್ಮಿಶ್, ನನ್ನ ಮಕ್ಕಳು ಇಷ್ಟಪಡಲ್ಲ. ಕಾಜು ಬಾದಾಮ ಸ್ವಲ್ಪ ಕ್ರಷ್ ಮಾಡಿ ಅದಕ್ಕೆ ತುಪ್ಪದಾಗ ಹುರಿದು ಅದ್ರಾಗ ಹಾಕ್ಬಿಡ್ತೀನಿ. ಏಲಕ್ಕಿ ಜೊತೆಗೆ ಒಂದಿಷ್ಟೇ ಗಸಗಸೆ ಹಾಕ್ಲಾಗತ್ತೀನಿ ಅದಕ್ಕೆ, ಚಲೋ ಅನ್ನಿಸ್ತು ಟೇಸ್ಟ್ ಅಂಥೇಳಿ.
ಇದು ಹೋಮ್ ಮೇಡ್ ಖವಾ ಅದ, ಇದು ಮನೆಗೆ ಮಾಡೀನಿ. ಇದು ಇನ್ನೊಂದು ದಿವಸ ತೋರಿಸ್ತೀನಿ ಹೆಂಗೆ ಮಾಡೀನಿ ಅಂಥೇಳಿ. ಸೊ ಇದಿಷ್ಟು ಆ್ಯಡ್ ಮಾಡೋದ್ನಂದ್ರೆ ಸೊ ಚಂದ ಆಗ್ತದ ಅದು ಹುಗ್ಗಿ. ಇಷ್ಟದಲ್ಲ, ಇದ್ರಾಗ ಒಂದು ಅರ್ಧ ಹಾಕ್ರೆ ಸಾಕು, ಭಾಳ ಏನು ಬೇಕಾಗಿಲ್ಲ, ಟೇಸ್ಟ್ ಭಾಳ ಚಲೋ ಆಗ್ತದ. ಮ್ಯಾಲಿನ ಖವಾ ಅದ ನೋಡ್ರಿ ಇದು. ಹುಗ್ಗಿ ಭಾಳ ಕಲರ್ ಬಂದಿಲ್ಲ, ಯಾಕಂದ್ರೆ ಬೆಲ್ಲದಲ್ಲಿಂದ ಕಲರ್ ಬರ್ತದ. ಬೆಲ್ಲನ ಅಚ್ಚ ಬೆಲ್ಲ ಹಾಕಿನಲ್ಲ, ಅದು ಮೊದಲೇ ಬೆಳ್ಳಗಿರ್ತದ, ಹಾಗಾಗಿ ಹುಗ್ಗಿನೂ ಬೆಳ್ಳಗೆ ಆಗ್ಯದ. ಬಟ್ ಟೇಸ್ಟ್ ಚಲೋ ಆಗ್ಯದ ಅನ್ಕೋತೀನಿ. ತಿಂದ ಮೇಲೆ ಹೇಳ್ಬೇಕಾತದ ನಾನು ನಿಮ್ಗೆ. ಯಾವಾಗಲೂ ಮಾಡ್ತೀನಲ್ಲ, ಚಲೋನೇ ಆಗಿರ್ತದ. ಸೊ ಇದ್ರ ಮೇಲೆ ಹೇಳ್ಬೋದು, ನೀವು ಮಾಡ್ಕೊಂಡು ನೋಡ್ರಿ, ಭಾಳ ಚಲೋ ಆಗ್ತದ. ಈ ಥರ ಆಗ್ಯದ ಇದು. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ತಾನೇ ಗಟ್ಟಿ ಆಗ್ಬಿಡ್ತದ. ಆಯ್ತು, ಈಗ ಡ್ರೈ ಫ್ರೂಟ್ಸ್ ಒಂದು ತುಪ್ಪದಾಗ ಕರ್ದು ಹಾಕಿದ್ನಂದ್ರೆ ಆಯಿತು.